ನಮಸ್ತೆ ಎಲ್ಲರಿಗೂ. ಸೊ ನಾವು ಈ ಒಂದು ವಿಡಿಯೋದಲ್ಲಿ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂಗೆ ಮಾತಾಡೋಣ. ಸೊ ಅದರಿಂದ ನಮಗೆ ಕಾರ್ಮಿಕ ಇಲಾಖೆಯಿಂದ ಸಿಗುವಂಥ ಸವಲತ್ತುಗಳೇನು, ನೀವು ಕಾರ್ಮಿಕ ಇಲಾಖೆಗೆ ನೋಂದಣಿ ಆಗಿರ್ತೀರಲ್ವಾ, ಅಂದರೆ ನಿಮ್ಗೆ ಲೇಬರ್ ಕಾರ್ಡ್ ಮಾಡ್ತಾರಲ್ವಾ, ಸೊ ಆ ಲೇಬರ್ ಕಾರ್ಡ್ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಗೆ ಏನೇನು ಅನುಕೂಲತೆ ಇದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಏನು ಈ ಇಲಾಖೆ ಫಲಾನುಭವಿಗಳಿಗೆ ಸೌಲಭ್ಯಗಳು, ಮೊದಲನೇದಾಗಿ ನಿಮಗೆ ಪಿಂಚಣಿ ಸೌಲಭ್ಯ ಸಿಗುತ್ತೆ. ಸೊ ಅದು ಯಾವ ರೀತಿ ಅಂತಂದ್ರೆ, ಈಗ ನೀವು ಅಂದರೆ ಒಬ್ರು ಲೇಬರ್ ಕಾರ್ಡ್ ಮಾಡಿಸ್ತೀರಾ, ಅವ್ರು ರಿಜಿಸ್ಟರ್ ಆಗ್ತೀರಾ, ಆ ರಿಜಿಸ್ಟರ್ ಆದಾಗಿಂದ ಒಟ್ಟು ಮೂರು ವರ್ಷ ಇರಬೇಕು. ಸೊ ನಾ ಮೂರು ವರ್ಷ ಮುಂಚೆ ಅಂದರೆ ನೀವು ಮೂರು ವರ್ಷ ಮಾಡಿಕೊಂಡು ಅರವತ್ತು ವರ್ಷ ಪೂರೈಸಿದ್ರೆ, ಇವಾಗ ನೀವು ಸಪೋಸ್ ಒಂದು ಮೂವತ್ತು ವರ್ಷಕ್ಕೆ ಮಾಡಿಸಿದ್ದೀರಾ ಅಂತಂದರೆ ನೋ ಪ್ರಾಬ್ಲಮ್, ಏನು ಇಶ್ಯೂ ಇಲ್ಲ. ಆದರೆ ರಿನ್ಯೂವಲ್ ಕೇಳ್ತಾ ಇರೋದೇ ರಿನ್ಯೂವಲ್ ಮಾಡಿಸ್ಬೇಕಾಗುತ್ತೆ. ನಂತರ ನೀವು ಅದನ್ನ ಈ ನೆಕ್ಸ್ಟ್ ನಿಮ್ಮ ಅರವತ್ತು ವರ್ಷ ಆದಮೇಲೆ ಈ ಪಿಂಚಣಿ ಸೌಲಭ್ಯ ಬರುತ್ತೆ. ಸೊ ಅದು ಯಾವ ಥರ ಅಂತಂದರೆ ಪೆನ್ಷನ್ ಥರ ಸಿಗುತ್ತೆ ನಿಮಗೆ. ಇಷ್ಟು ಪರ್ಸೆಂಟೇಜು ಆ ಏಜಿಗೆ ತಕ್ಕನಾಗಿರುತ್ತೆ, ಅವಾಗಿನ ಕಾಲಕ್ಕೆ ಏನೇನು ರೇಟ್ ಇರುತ್ತೆ, ಸೊ ಅಷ್ಟು ಸೌಲಭ್ಯ ಒಂದು ಸಿಗುತ್ತೆ. ನೆಕ್ಸ್ಟ್ ಕುಟುಂಬ ಪಿಂಚಣಿನೂ ಸಹ ನಿಮಗೆ ಅದರಲ್ಲೇ ಸಿಗುತ್ತೆ. ಸೊ ಅದು ಯಾವ ಥರ ಅಂತಂದರೆ, ಏನಾದರೂ ನೀವು ಪಿಂಚಣಿ ತಗೋತಾ ಇದ್ದಿದ್ದು ಏನಾದ್ರೂ ತೀರ್ಕೊಂಡ್ರೆ ತಮ್ಮ ಪತ್ನಿಗೆ ಅದು ಪಿಂಚಣಿ ಸೌಲಭ್ಯ ಸಿಗುತ್ತೆ. ಅದೇನಾದ್ರೂ ವೈಫ್ ತಗೊಂಡಿದ್ರೆ ಗಂಡನಿಗೂ ಸಹ ಮಂತ್ಲಿ ಏನು ಪಿಂಚಣಿ ಅಂತ ಬರುತ್ತೆ. ಸೊ ಅದು ಅದೊಂದು ಸಿಗುತ್ತೆ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಟೂಲ್ ಕಿಟ್ ಸಂಬಂಧಪಟ್ಟಂತೆ, ಅಂದರೆ ನಿಮಗೆ ಏನಿದು ಒಂದು ಫಲಾನುಭವಿ ನಿಮ್ಮ ವೃತ್ತಿ ಆಧಾರದ ಮೇಲೆ ನಿಮಗೆ ಟೂಲ್ ಕಿಟ್ ಸೌಲಭ್ಯ ಅಂದರೆ ಸಂಬಂಧಿಸಿದಂತೆ, ಈಗ ನಾನೊಂದು ಒಂದು ಇಂಥ ಒಂದು ವೃತ್ತಿಲಿದ್ದೀನಿ, ಆ ವೃತ್ತಿಗೆ ಸಂಬಂಧಪಟ್ಟಂಗೆ ಟೂಲ್ ಕಿಟ್ ಕೂಡ ನಿಮಗೆ ಅದೇ ಇದರಲ್ಲಿ ಸಿಗುತ್ತೆ. ಸೊ ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ನಿಮಗೆ ಹೆರಿಗೆ ಸೌಲಭ್ಯ ಅಂತ ಬರುತ್ತೆ. ಮಹಿಳಾ ಏನು ಕಾರ್ಮಿಕರಿರ್ತಾರೆ, ಸೊ ಅವ್ರಿಗೆ ನಿಮಗೆ ಮೊದಲನೇ ಮೊದಲ ಎರಡು ಹೆರಿಗೆಗೆ ಅದಕ್ಕೆ ಸಬ್ಸಿಡಿ ಅಂತ ಇರುತ್ತೆ. ಆ ಸಹಾಯಧನನ ನಿಮಗೆ ಆ ಒಂದು ಇಲಾಖೆಯಿಂದ ಪಡೆಯಬಹುದಾಗುತ್ತೆ. ನಂತರ ನಿಮಗೆ ಅಂತ್ಯಕ್ರಿಯೆ ವೆಚ್ಚ ಅಂತ ಏನು ಬರುತ್ತೆ ಅಂದರೆ, ಫಲಾ ಅಂದರೆ ನೋಂದಣಿಯಾಗಿರೋ ಫಲಾನುಭವಿ ಏನಾದರೂ ತೀರ್ಕೊಂಡ್ರೆ ಹ್ಮ್ ಏನಾದರೂ ತೀರ್ಕೊಂಡ್ರೆ ಸೊ ಅದನ್ನ ಅವ್ರ ಮನೆಯವರ ವೈಫ್ ಆಗ್ಬೋದು ಇವರು, ಆ ಅಮೌಂಟನ್ನು ಕೂಡ ನಿಮಗೆ ಕ್ಲೈಮ್ ಮಾಡ್ಬೋದು. ಒಂದು ಐದು ಸಾವಿರ ಇತ್ತು, ಈಗ ಮೇ ಬಿ ಒಂದು ಹತ್ತು ಸಾವಿರ ಏನೋ ಮಾಡಿರಬೇಕು ಅನ್ಸುತ್ತೆ. ಸೊ ಆ ಒಂದು ಅಂತ್ಯಕ್ರಿಯೆದೇನಿದೆ ಅದರದ್ದು ಕೂಡ ಒಂದು ಮರಣ ಹೊಂದಿದ್ದು ವೆಚ್ಚ ಕೂಡ ಅಲ್ಲಿದು ಕೂಡ ನಿಮ್ಗೆ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಅಂದರೆ ಏನು ಈ ಕಟ್ಟಡ ನಿರ್ಮಾಣ ಮಾಡೋ ಇದಿರುತ್ತಲ್ಲ, ಅವ್ರಿಗೆಲ್ಲ ನೋಂದಾಯಿತ ಕಟ್ಟಡ ಕಾರ್ಮಿಕರ ಮೊದ ಇಬ್ಬರು ಮಕ್ಕಳಿಗೆ ಅವ್ರಿಗೆ ಇದರಿಂದ ಏನು ಟೆಂತ್ ಟೆಂತ್ವರೆಗೂ ನಿಮಗೆ ಎಜುಕೇಷನ್ಸ್ ಇದಕ್ಕೆ ಸಂಬಂಧಪಟ್ಟಂಗೆ ವಿದ್ಯಾರ್ಥಿ ವೇತನ ಕೂಡ ನಿಮಗಲ್ಲಿ ಸಿಗುತ್ತೆ. ಪಿ ಯು ಸಿಗೂ ಸಿಗುತ್ತೆ, ಬಟ್ ಟೆಂತ್ ಗಂಟ ಅಂದ್ಕೊಂಡಿರ್ರಿ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ನೆಕ್ಸ್ಟು ವೈದ್ಯಕೀಯ ಸಹಾಯಧನ ಅಂತ ಬರುತ್ತೆ. ನಿಮಗೆ ಮೇನು ಇದೇ ಬರೋದು ನೋಂದಾಯಿತ ಫಲಾನುಭವಿ ಹಾಗೂ ಅವರ ಅವಲಂಬಿತರು, ಅಂದರೆ ಅವ್ರ ಮೇಲೆ ಯಾರು ಡಿಪೆಂಡ್ ಆಗಿರ್ತಾರೆ ಅಂದರೆ ಅಡ್ಮಿಟ್ ಆಗಿ ಅಂದರೆ ಒಳರೋಗಿಯಾಗಿ ದಾಖಲಾಗಿ ಚಿಕಿತ್ಸೆ ಪಡೆದಲ್ಲಿ ಅಂದರೆ ಅವರಿಂದ ಒಂದು ವೈದ್ಯಕೀಯ ಒಂದು ಇದು ಕೊಡ್ತಾರೆ ನಿಮಗೆ, ಡಿಸ್ಕ್ರಿಪ್ಷನ್ ಹಾಕ್ಬಿಟ್ಟು ಏನು ಕಾಯಿಲೆ ಇದೆ ಅನ್ನೋದೆಲ್ಲ ಆಗಿ ಅಡ್ಮಿಟ್ ಆಗಿದ್ರೆ, ಸೊ ಅದರಿಂದ ನಿಮಗೆ ಅಲ್ಲಿ ವೈದ್ಯಕೀಯ ಸಹಾಯಧನ ಕೂಡ ನಿಮಗೆ ಸಿಗುತ್ತೆ. ನೆಕ್ಸ್ಟು ಅಪಘಾತ ಪರಿಹಾರ ಕೂಡ ನಿಮಗೆ ಈ ಒಂದು ಇವರ ಇಲಾಖೆ ಇದು ರಿಜಿಸ್ಟರ್ ಆಗಿದ್ರೆ ಸಿಗುತ್ತೆ. ಸೊ ಅದು ಯಾವ ರೀತಿ ಅಂದರೆ ಅಪಘಾತದಿಂದ ಮರಣ ಸ ಅಂದರೆ ತೀರ್ಕೊಂಡ್ರೆ, ಸಂಪೂರ್ಣ ಧರ್ಮ ಅಂದರೆ ಏನು ಅಪೋಸ್ ಆಕ್ಸಿಡೆಂಟ್ ಆಗಿದ್ದ ಸಂದರ್ಭದಲ್ಲಿ ಏನಾದರೂ ಕೈ ಆಗ್ಬೋದು, ಕಾಲಾಗ್ಬೋದು, ಇದು ಶಾಶ್ವತವಾಗಿ ಏನಾದ್ರೂ ದುರ್ಬಲತೆ ಆದಲ್ಲಿ ಅಂದರೆ ಅರ್ಧ ಆಗಿದ್ರು ಕೂಡ ಅವ್ರಿಗೆ ಸಹಾಯಧನ ಕೊಡ್ತಾ ಹೋಗ್ತಾರೆ. ಸೊ ಇಷ್ಟಾಗಿದೆ ಅಂತ. ನೆಕ್ಸ್ಟ್ ನಿಮಗೆ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಇದೇ ವೈದ್ಯಕೀಯ ಸಹಾಯಧನ ಅಂತ ಬರುತ್ತೆ. ಸೊ ಇದು ಯಾವ ರೀತಿ ಅಂತಂದ್ರೆ ಇದು ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ. ಇದೇನು ಕಾರ್ಮಿಕ ಇಲಾಖೆಯಲ್ಲಿ ನೀವು ನೋಂದಣಿ ಮಾಡ್ಕೊಂಡಿದ್ರೆ ಇದೇ ನಿಮ್ಗೆ ಮೇನ್ ಬೆನಿಫಿಟ್ ಅಂತ ನಾನು ಅನ್ಕೋತೀನಿ. ಯಾಕೆ ಅಂತಂದ್ರೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಅಂದ್ರೆ ನಿಮ್ಗೆ ಹೃದಯಕ್ಕೆ ಸ್ಟಂಟ್ ಆಗ್ತೀರಿ ಅಂತ ಗೊತ್ತಾ, ಅದಾಗ್ಬೋದು. ಇಲ್ಲ ಕಿಡ್ನಿ ಜೋಡಣೆ, ಈಗ ಏನಾದ್ರು ಕಿಡ್ನಿ ಏನಾದ್ರು ಹೋಗಿ ಇನ್ನೊಂದೇನಾದ್ರು ಇನ್ನೊಂದು ಕಿಡ್ನಿ ಬೇರೆ ಆಪರೇಷನ್ ಹಾಕ್ಸ್ಬೇಕು ಅಂದ್ರೆ ನಿಮ್ಗೆ ತುಂಬಾ ಖರ್ಚಾಗುತ್ತೆ ಅದರಲ್ಲಿ. ಸೊ ಹೆವಿ ಈಗೇನು ಡಯಾಲಿಸಿಸ್ ಅಂತ ಮಾಡಿಸ್ತಿರ್ತಾರೆ. ಸೊ ಅದು ಮಾಡಿಸಿ ಮಾಡಿಸಿ ವಾರಕ್ಕೆ ಏನಿಲ್ಲ ಅಂದ್ರೂ ಎರಡು ಸಲ ಮಾಡಿಸ್ಬೇಕಾಗುತ್ತೆ. ವಾರಕ್ಕೆ ಎರಡು ಸಲ ಅಂದ್ರೆ ಒಂದ್ಸಲ ಹೋದ್ರೆ ನೀವು ಒಂದು ನಾಲ್ಕು ಸಾವಿರ ಐದು ಸಾವಿರ ಇಕ್ಕೊಳ್ಳೇಬೇಕಾಗುತ್ತೆ. ಸೊ ಅದು ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ನಾನು ಕಿಡ್ನಿ ಜೋಡಣೆ ಮಾಡಿದವ್ರಿಗೆ ತುಂಬಾ ಇದೊಂದು ಇದರಿಂದ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ, ಕ್ಯಾನ್ಸರ್ ಏನಾದರೂ ಇದ್ರೆ ಅಂಥವ್ರಿಗೂ ಅಷ್ಟೇ ಖರ್ಚು ತುಂಬಾ ಆಗೋದ್ರಿಂದ ಸೊ ಇದರಲ್ಲಿ ನಿಮ್ಗೆ ಇದರಲ್ಲೂ ಕೂಡ ನಿಮ್ಗೆ ಆ ಬಿಲ್ಗಳೆಲ್ಲ ಏನಿರುತ್ತೆ ನಿಮ್ಗೆ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಂತೆ ಅದಷ್ಟೂ ನೀವು ಹತ್ರ ಇದ್ರೆ ನೀವು ಏನೇ ಪ್ರಾಬ್ಲಮ್ ಇಲ್ದಂಗೆ ಆ ಬಿಲ್ಲೆಲ್ಲ ತಂದಿಟ್ರೆ ನಿಮ್ಗೆ ಇಲ್ಲಿ ಇಷ್ಟು ಇಷ್ಟು ಪರ್ಸೆಂಟ್ ಅಂತ ಇರುತ್ತೆ, ನಿಮ್ಗೆ ಅಷ್ಟು ಕ್ಲೈಮ್ ಆಗುತ್ತೆ. ನನಗೆ ತಿಳಿದಿರೋರೊಬ್ರು ಕೂಡ ಈಗ ರೀಸೆಂಟಾಗಿ ಮಾಡಿಸ್ಕೊಂಡಿರೋದು ಅಂದ್ರೆ ಹಾರ್ಟ್ ಆಗಿ ಸ್ಟಂಟ್ ಏನೋ ಹಾಕ್ಸಿದ್ದಾರೆ. ಸೊ ಹತ್ತತ್ರ ಅವ್ರಿಗೆ ಎರಡು ಲಕ್ಷದ ಗಂಟ ಕ್ಲೈಮ್ ಆಗಿದೆ. ಅದಾದ್ಮೇಲೆ ಕಣ್ಣಿನ ಆಪರೇಷನ್, ಕಣ್ಣಿನ ಆಪರೇಷನ್ ಏನ್ ಮಾಡಿಸ್ತಾರೆ, ಸೊ ಅದರದ್ದು ಕೂಡ ನಿಮ್ಗೆ ಇದರಲ್ಲಿ ನಿಮ್ಗೆ ಸಹಾಯಧನ ಸಿಗುತ್ತೆ. ಮತ್ತೆ ಮೂಳೆ ಶಸ್ತ್ರಚಿಕಿತ್ಸೆ ಆಗ್ಬೋದು, ಗರ್ಭಕೋಶ ಶಸ್ತ್ರಚಿಕಿತ್ಸೆ ಆಗ್ಬೋದು, ಅಸ್ತಮಾ ಚಿಕಿತ್ಸೆ ಆಗ್ಬೋದು, ಗರ್ಭಪಾತ ಪ್ರಕರಣಗಳಾಗ್ಬೋದು, ಪಿತ್ತಕೋಶದ ತೊಂದರೆಗಳಾಗ್ಬೋದು, ಆಮೇಲೆ ಮೂತ್ರಪಿಂಡದಲ್ಲಿ ಕಲ್ಲು ತೆಗೆಯುವ ಚಿಕಿತ್ಸೆ ಅಂದ್ರೆ ಕಿಡ್ನಿ ಸ್ಟೋನು, ಮೆದುಳಿನ ರಕ್ತಸ್ರಾವ, ಏನ್ ಆಮೇಲೆ ಅಲ್ಸರ್ ಆಗ್ಬೋದು, ಡಯಾಲಿಸಿಸ್ ಆಗ್ಬೋದು, ಕಿಡ್ನಿ ಆಗ್ಬೋದು, ಇ ಎನ್ ಟಿ ಚಿಕಿತ್ಸೆ ಆಗ್ಬೋದು, ಶಸ್ತ್ರಚಿಕಿತ್ಸೆ, ನರರೋಗ ಶಸ್ತ್ರಚಿಕಿತ್ಸೆ, ಸೊ ಇನ್ನು ಅನ್ನನಾಳದ ಏನೇನು ಒಂದು ಸುಮಾರಿದೆ, ಕರುಳಿನ ಶಸ್ತ್ರಚಿಕಿತ್ಸೆ, ಸ್ತನ ಸಂಬಂಧಿಸಿದ ಚಿಕಿತ್ಸೆ ಆಗ್ಬೋದು. ನೆಕ್ಸ್ಟ್ ನಿಮಗೆ ಅಪೆಂಡಿಕ್ಸ್ ಆಗ್ಬೋದು, ಶಸ್ತ್ರಚಿಕಿತ್ಸೆ, ಮೂಳೆ ಮುರಿತ ಆಗ್ಬೋದು. ಸೊ ಈ ರೀತಿ ಇನ್ನೂ ಇತ್ಯಾದಿ ಇದೆ, ಇನ್ನೂ ಇತರ ಇದೆ, ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಇರುತ್ತೆ. ಒಂದ್ಸಲ ನೀವು ಕಾರ್ಮಿಕ ಇಲಾಖೆಗೆ ಏನಾದರೂ ನೀವು ರಿಜಿಸ್ಟರ್ ಆಗಿದ್ರೆ, ನೀವು ಏನಾದರೂ ಆ ಥರ ಸಂಬಂಧಪಟ್ಟಂತೆ ಯಾವ್ದಾದ್ರು ಕಾಯಿಲೆ ಇದ್ರೆ ಹೋಗಿ ನೀವು ವಿಚಾರಣೆ ಮಾಡಿ ಬೇಕಾದ್ರೆ ನೀವು ಆಪರೇಷನ್ ಮಾಡಿಸ್ಬೋದು. ಚೆನ್ನಾಗಿರೋ ದೊಡ್ಡ ಹಾಸ್ಪಿಟಲಲ್ಲೇ ಮಾಡಿಸ್ಬೋದು. ನಿಮ್ಗೆ ಅಲ್ಲಿ ಏನು ಅದಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣವಾಗಿ ಸಹಾಯಧನ ನಿಮ್ಗೆ ಅದರಲ್ಲಿ ಸಿಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ನಿಮ್ಗೆ ಇದು ಮೇನ್ ಆಗಿರುತ್ತೆ ನೋಡ್ಕೊಳ್ಳಿ, ಇದು ಏನು ವೈದ್ಯಕೀಯ ಸಹಾಯಧನ ಐತಲ್ಲ, ನಿಮ್ಗೆ ಇದ್ರದ್ದೆಲ್ಲ ಬಿಲ್ ಇರಬೇಕಾಗುತ್ತೆ, ಪ್ರತಿಯೊಂದು ಪೇಷಂಟ್ ನೇಮ್ ಮೇಲೆ ಇರಬೇಕಾಗುತ್ತೆ. ಸೊ ಇಷ್ಟು ನಿಮ್ಮ ಹತ್ರ ಬಿಲ್ ಇದ್ರೆ ನೀವು ಯಾರಿಗೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಸೊ ಕಂಪ್ಲೀಟಾಗಿ ನೀವು ಮಾಡ್ಕೋಬೋದಾಗುತ್ತೆ.
ನಂತರ ನಿಮಗೆ ಮದುವೆ ಸಹಾಯಧನ ಕೂಡ ಅದರಲ್ಲಿ ಇದೆ. ಏನು ಫಲಾನುಭವಿಗಳು ಅಥವಾ ಅಂದರೆ ಅವರ ಮಕ್ಕಳ ಮದುವೆಗೂ ಕೂಡ ನಿಮಗೆ ಇದರಲ್ಲಿ ಒಂದಿಷ್ಟು ಇದೆ ಅಂತ ಇದೆ ಅಮೌಂಟು. ನೀವು ಅದನ್ನು ಅಲ್ಲಿ ವಿಚಾರಿಸಿದ್ರೆ ನಿಮಗೆ ಆ ಮದುವೆ ಸಹಾಯಧನದ ಕೂಡ ನೀವು ತಗೋಬೋದು. ಮತ್ತು ತಾಯಿ ಮಗು ಸಹಾಯ ಹಸ್ತ ಅಂತ ಇದೆ. ಅಂದರೆ ಇದು ಮಹಿಳಾ ಫಲಾನುಭವಿ ಮಗುವಿಗೆ ಜನ್ಮ ನೀಡಿದ ಸಂದರ್ಭದಲ್ಲಿ ಆಕೆಯ ಮಗುವಿನ ಶಾಲಾ ಪೂರ್ವ ಶಿಕ್ಷಣ ಮತ್ತು ಪೌಷ್ಟಿಕತೆಗಾಗಿ ಮಗುವಿಗೆ ಮೂರು ವರ್ಷಗಳ ತುಂಬುವವರೆಗೆ ವಾರ್ಷಿಕ ಸಹಾಯಧನ ನೀಡಲಾಗುವುದು. ಸೊ ಇದು ಕೂಡ ಇರುತ್ತೆ. ಇದೆಲ್ಲ ನೀವು ಅಲ್ಲಿ ಹೋಗಿ ಅಪ್ಲೈ ಮಾಡಬೇಕಾಗುತ್ತೆ. ಕಂಪ್ಲೀಟಾಗಿ ಇದ್ರ ಬಗ್ಗೆ ನೀವು ತಿಳ್ಕೊಂಡ್ರೆ ಇದರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ, ಅಂದರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಇದು. ನೀವು ಮೊದಲನೇದಾಗಿ ನೀವು ಇದನ್ನೇನಪ್ಪ ಮಾಡಬೇಕು ಅಂತಂದರೆ ಸೈಬರ್ ಸೆಂಟ್ರಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಸಿ. ಕಾರ್ಮಿಕ ಏನು ನೋಂದಣಿ ಮಾಡಿಸೋದಕ್ಕೆ, ರಿಜಿಸ್ಟರ್ ಮಾಡೋದಕ್ಕೆ ಲೇಬರ್ ಕಾರ್ಡ್ ಅಂತ ಬರುತ್ತಲ್ವಾ, ಸೊ ಅದೇ ಆಗುತ್ತೆ. ಈಗೆಲ್ಲ ಕೋವಿಡ್ ಟೈಮಲ್ಲೆಲ್ಲ ನಿಮಗೆ ಲೇಬರ್ ಕಾರ್ಡ್ ಇದ್ದವ್ರಿಗೆಲ್ಲ ಅಮೌಂಟ್ ಹಾಕಿದ್ದಾರೆ. ಸೊ ಆ ಥರ ಕಟ್ಟಡ ಕಾರ್ಮಿಕರು ಏನು ಬರ್ತಾರೆ ಅವ್ರದ್ದು ಬರುತ್ತೆ. ಸೊ ಇದನ್ನು ಸ್ವಲ್ಪ ಜ ಇದಾಗಿ ಇದು ಮಾಡಿಕೊಂಡ್ರೆ ಏನೇ ನೀವು ಕಾರ್ಮಿಕರ ಕೆಲಸ ಮಾಡ್ತಾ ಇದ್ದೀರಾ, ಇದೆಲ್ಲ ನೀವು ಒಂದು ಸವಲತ್ತನ್ನ ಸಿಗೋನ ತೊಗೋಬೋದು. ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ ಇದು ಯಾರ್ಯಾರಿಗೆ ಹೆಲ್ಪ್ ಆಗುತ್ತೋ ಅವ್ರಿಗೊಂದು ಸ್ವಲ್ಪ ನೀವು ಅವ್ರಿಗೆ ಕಳಿಸಿದ್ರೆ ಎಲ್ಲ ಒಂದು ಡಿಸ್ಟಿಕ್ ಆಫೀಸಲ್ಲೂ ಇರುತ್ತೆ ಲೇಬರ್ ಆಫೀಸು. ಸೊ ಅಲ್ಲೋಗಿ ನೀವು ಇದ್ರ ಬಗ್ಗೆ ವಿಚಾರಣೆ ಮಾಡಿದ್ರೆ ಕಂಪ್ಲೀಟಾಗಿ ನಿಮಗೆ ಇದ್ರ ಸವಲತ್ತುಗಳ ಬಗ್ಗೆ ಇನ್ನೂ ವಿಚಾರಗಳನ್ನ ಮಾಡ್ಬೋದು. ಸೊ ನಾನು ಇಲ್ಲಿ ನೆಕ್ಸ್ಟ್ ಹೇಳಿದ್ದೀನಿ, ಅಷ್ಟು ಬಿಟ್ಟು ನಿಮ್ಗೆ ಇನ್ನು ಬೇರೆ ರೀತಿ ಯಾವುದೂ ಇಲ್ಲ. ಇನ್ನೇನಾದರೂ ನಿಮ್ಗೆ ಸಂಬಂಧಪಟ್ಟಂತೆ ಏನಾದರೂ ನಿಮಗಿದ್ರೆ ನಿಮ್ಗೆ ಅಲ್ಲಿ ಹೋಗಿ ವಿಚಾರಣೆ ಮಾಡ್ಬೋದು. ಸೊ ಇದನ್ನು ನೀವು ಈ ಕೂಡಲೇ ಕೆಲವೊಂದು ಆಧಾರ್ ಕಾರ್ಡ್ ಕೇಳ್ತಾರೆ, ಕೆಲವೊಂದು ಇನ್ನೊಂದು ಎರಡು ಮೂರು ಡಾಕ್ಯುಮೆಂಟ್ ಏನೋ ಕೇಳ್ತಾರೆ. ಇದಿಷ್ಟನ್ನು ಕೂಡ ನೀವು ಸೈಬರ್ ಕಾರ್ಡ್ ತೊಗೊಂಡು ಕೊಟ್ಟರೆ ಸೈಬರ್ ಸೆಂಟರ್ಗೆ ಅವ್ರು ನಿಮಗೆ ಅಪ್ಲೈ ಮಾಡಿಕೊಡ್ತಾರೆ. ಇಲ್ಲ ನೀವೇ ಡೈರೆಕ್ಟಾಗಿ ಹೋಗ್ಬಿಟ್ಟು ಏನು ಕಾರ್ಮಿಕ ಇಲಾಖೆಗೆ ಹೋಗಿ ಕೇಳಿದ್ರೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಂದರೆ ಕೆಲವೊಬ್ರು ಅಲ್ಲೇ ಹಾಕ್ಸ್ಕೊಡ್ತಾರೆ. ಇಲ್ಲ ಅಂತಂದರೆ ನೀವು ಸೈಬರ್ ಸೆಂಟ್ರಲ್ಲಿ ಹಾಕೋಬೇಕಾಗುತ್ತೆ. ಏನೇನು ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ ಕೇಳ್ತಾರೆ. ಕೆಲವೊಂದು ಈ ವೃತ್ತಿ ಆಧಾರದ ಮೇಲೆ ಹೇಳ್ತಾರೆ ಎಲ್ಲ. ಈಗ ಲೇಬರ್ ನಾನು ಯಾವುದೋ ಒಂದು ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂದ ತಕ್ಷಣ ಲೇಬರ್ ಅಂತ ಇದು ಮಾಡೋಕ್ಕಾಗಲ್ಲ, ಅಲ್ಲೇನು ಕೆಲಸ ನೋಡ್ತಾರೆ. ಇಲ್ಲಿ ಕಟ್ಟಡ ಕಾರ್ಮಿಕರಿಗೆ ಅಂತಲೇ ಜಾಸ್ತಿ ಇರೋದು. ಸೊ ಹಾಗಾಗಿ ಕಾರ್ಯ ಕೆಲಸದ ಇವ್ರಿಗೆಲ್ಲ ಈಸಿಯಾಗಿ ಆಗ್ಬಿಡುತ್ತೆ, ಯಾರನ್ನ ಮೇಸ್ತ್ರಿ ಸೈನ್ ಹಾಕ್ಸಿ. ಸೊ ಕಾರ್ಡ್ ಇದ್ರೆ ತುಂಬ ಒಳ್ಳೆಯದು. ಒಂದ್ಸಲ ವಿಚಾರಣೆ ಮಾಡಿ ಎಲ್ಲ ಅಪ್ಲಿಕೇಶನ್ ಹಾಕಿ.